Audio Jungle.
ನಾನು ಶತ್ರುಗಳಿಗೂ ಯಾವ ತೊಂದರೆ ಕೊಡುವುದಿಲ್ಲ. ರಾಜಕೀಯ ಇಂದು ಇದ್ದರೆ ನಾಳೆ ಹೋಗುವುದು. ಚುನಾವಣೆ ಬಂದಾಗ ರಾಜಕೀಯ ಮಾಡೋಣ. ಯಾರಾದರೂ ಅಧಿಕಾರಿಗಳು ತಪ್ಪು ಮಾಡಿದಾಗ ಮೇಲಧಿಕಾರಿಗಳಿಗೆ ದೂರು ನೀಡುವ ಕೆಲಸ ಮಾಡಬೇಕೇ ಹೊರತು ಸುಳ್ಳು ಆರೋಪ ಮಾಡುವುದು ಬೇಡ ಎಂದು ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಹೇಳಿಕೆಗೆ ಸಂಸದ ಶ್ರೇಯಸ್ ಎಂ. ಪಟೇಲ್ ಟಾಂಗ್ ನೀಡಿದರು.
ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ವಿಪಕ್ಷ ನಾಯಕರು ಹೇಳುವಷ್ಟು ಹದಗೆಟ್ಟಿಲ್ಲ. ಉತ್ತಮವಾಗಿಯೇ ಇದ್ದು ಎಲ್ಲ ಜನಪ್ರತಿನಿಧಿಗಳು ಸರ್ಕಾರದ ಅಂಗ ಸರ್ಕಾರದ ಅಧಿಕಾರಿಗಳಿಂದ ಕೆಲಸ ತಗೋಬೇಕು. ಅದನ್ನು ಬಿಟ್ಟು ದಾಖಲೆ ಇಲ್ಲದೆ ಆರೋಪ ಮಾಡಬಾರದು. ನಾನು ಸಂಸದರಾಗಿ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಯಾಗಿ ಹೇಳುವುದಾದರೆ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ. ಇಂದಿನ ದಿನಗಳ ಹೋಲಿಸಿದರೆ ಕೊಲೆ ರೈಡ್ ಕೂಡ ಕಡಿಮೆಯಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಸ್ವತಂತ್ರರು. ಇದಕ್ಕಾಗಿ ಹೋರಾಟ ಮಾಡುವುದು ಅವರಿಗೆ ಬಿಟ್ಟ ವಿಚಾರ. ಆದರೆ ರೇವಣ್ಣ ಅವರು ಸರ್ಕಾರದ ಬಗ್ಗೆ ಲಘುವಾಗಿ ಮಾತನಾಡುವುದು ಖಂಡನೀಯ ಎಂದರು. ಏನಾದರೂ ಅಕ್ರಮ ದಂಧೆ, ಗಾಂಜಾ, ಇಸ್ಪೀಟ್ ಆಡುತ್ತಿದ್ದರೆ ಕ್ರಮ ಆಗಬೇಕು ಎಂಬುದು ನನ್ನದು ಕೂಡ ಒತ್ತಾಯವಾಗಿದೆ. ನಾವೆಲ್ಲ ಜನಪ್ರತಿನಿಧಿಗಳು, ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡುವ ಬದಲು ಅಭಿವೃದ್ಧಿಗೆ ಸಹಕಾರ ಕೊಡಿ. ಜನರಿಗೆ ತಪ್ಪು ಸಂದೇಶ ಹೋಗುವುದು ಬೇಡ ಎಂದರು. ಸರ್ಕಾರಿ ಕಾರ್ಯಕ್ರಮದಲ್ಲಿ ಸರ್ಕಾರದ ವಿರುದ್ಧ ಮಾತನಾಡಬಾರದು. ಅವರ ಮೇಲೆ ಗೌರವ ಇದೆ. ನನಗೆ ವಯಸ್ಸಾಗಿರುವಷ್ಟು ಅವರು ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಇಂಥವರು ಯೋಚಿಸಿ ಮಾತನಾಡಬೇಕು, ಸುಮ್ಮನೆ ಆರೋಪ ಮಾಡಬಾರದು ಎಂದರು. ನಮಗೂ ಜವಾಬ್ದಾರಿ ಇದೆ. ಜಿಲ್ಲೆಯ ಅಭಿವೃದ್ಧಿಗೆ ಬೇಕಾಗುವ ಅನುದಾನವನ್ನು ಸರ್ಕಾರದ ಕಡೆಯಿಂದ ತರುವ ಪ್ರಯತ್ನ ಮಾಡುತ್ತಿದ್ದೇವೆ, ಇನ್ನು ಮುಂದುವರಿಯಲಿದೆ ಎಂದು ಸಮರ್ಥಿಸಿಕೊಂಡರು. ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಅವರಿಗೆ ಕಣ್ಣು ಆಪರೇಷನ್ ಆಗಿದ್ದು ವಿಶ್ರಾಂತಿಯಲ್ಲಿದ್ದಾರೆ. ಅಲ್ಲಿಂದಲೇ ಎಲ್ಲ ಸ್ಪಂದನೆ ಕೊಡುತ್ತಿದ್ದಾರೆ ಹೊರತು ಜಿಲ್ಲೆಯನ್ನು ಕಡೆಗಣಿಸಿಲ್ಲ. ಜಿಲ್ಲೆಯ ಬಗ್ಗೆ ಅವರ ಅಭಿವೃದ್ಧಿ ಯೋಜನೆಗಳು ನಿರಂತರವಾಗಿದೆ ಎಂದರು.
ನಮ್ಮನ್ನ ಆಯ್ಕೆ ಮಾಡಿ ಕಳ್ಸಿದ್ದಾರೆ ಅಂತಂದ್ರೆ ನಮ್ಮ ಹಿತ ಕಾಯೋದು. ಹಾಗೇನಾದ್ರು ಅವ್ರು ಬಂದಿದ್ರೆ ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕರ್ಕೊಂಡು ಮಾಡಿಸ್ತೀವಿ. ಅಂದ್ರೆ 100ಕ್ಕೆ 100 ಅದಕ್ಕೆ ನಾವು ಸ್ವಾಗತ. ಅದರಲ್ಲಿ ಯಾವುದೇ ರೀತಿಯ ಇದಿಲ್ಲ. ನಾವೆಲ್ಲ ಹೇಳೋದಷ್ಟೇ, ಮನವಿಯನ್ನ ಮಾಡ್ತೀವಿ ಮಾಧ್ಯಮ ಮುಖಾಂತರ. ಚುನಾವಣೆ 24ಕ್ಕೆ ಮುಗೀತು, 23ಕ್ಕೆ ಮುಗೀತು, ಮತ್ತೆ 28ಕ್ಕೆ ಬರ್ತದೆ, 29ಕ್ಕೆ ಬರ್ತದೆ. ಆಗ ನಾವೆಲ್ಲ ರಾಜಕೀಯ ಮಾಡೋಣ, ನಮ್ಮ ನಮ್ಮ ಪಕ್ಷ ಉಳಿಸ್ಕೊಳ್ಳುವಂತ, ಅಸ್ತಿತ್ವ ಉಳಿಸ್ಕೊಳ್ಳುವಂತ ಕೆಲಸ ಮಾಡೋಣ. ಈಗ ನಾನು ಕೈ ಮುಗಿದು ಮನವಿ ಮಾಡ್ತೀನಿ, ಸಹಕಾರ ಕೊಡಿ, ನಾವು ನಿಮಗ್ ಸಹಕಾರ ಕೊಡ್ತೀವಿ, ನೀವು ನಮ್ಗೆ ಸಹಕಾರ ಕೊಡಿ. ಒಬ್ರ ಮೇಲೆ ಒಬ್ರು ಹೇಳೋದು, ಒಬ್ರ ಮೇಲೆ ಒಬ್ರು ಹೇಳೋದು ಸಮಾಜಕ್ಕೆ ಒಂದು ಏನಂತ ಹೇಳ್ತಾರ, ಬ್ಯಾಡ್ ಮೆಸೇಜ್ ಹೋಗೋದನ್ನ ನಾವು ನಿಲ್ಸೋಣ. ನಾವೆಲ್ಲ ಈಗ ಜನಪ್ರತಿನಿಧಿಗಳು, ಆಯ್ತಾ? ಅದನ್ನ ನಾನು ಮನವಿ ಮಾಡ್ತೀನಿ, ನಮ್ಗೆ ಸಹಕಾರ ಕೊಡಿ, ನಾವು ಖಂಡಿತ ಅವ್ರಿಗೆ ಸಹಕಾರ ಕೊಡ್ತೀವಿ ಅಂತ ಮನವಿ ಮಾಡ್ತೀನಿ. ಮಾಧ್ಯಮ ಮುಖಾಂತರ ಇನ್ನು ನೀವು ನಮ್ಮನ್ನ ತಿದ್ದುವಂತ ಕೆಲಸ ಯಾವ್ದು ಈಗ ಲಾ ಅಂಡ್ ಆರ್ಡರ್ ವಿಷಯದಲ್ಲಿ ಅಂತ ಕಡೆ ಸಮಸ್ಯೆ ಆಗಿದೆ ನಮ್ಗೆ ಹೇಳಿ, ಖಂಡಿತವಾಗಿಯೂ ಕ್ರಮ ತಗೊಳ್ಳುವಂತ ಕೆಲಸವನ್ನ ಮಾಡ್ತೀವಿ. ಯಾವುದೇ ರೀತಿಯ ಈಗ ಆ ಅಧಿಕಾರಿಗಳು ಬೈದು ಇವ್ರ ಅಧಿಕಾರಿಗಳು ಬೈದು ಏನು ಸಿಗಲ್ಲ. ನಾವು ಅಧಿಕಾರಿಗಳ ಹತ್ರ ಕೆಲಸ ತಗೊಳಕ್ಕೆ ನಮ್ಮನ್ನ ಜನ ಆಯ್ಕೆ ಮಾಡಿ ಕಳ್ಸೋದು.
ಹೌದಾ? ನನ್ಗೊಂದು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ರೆ ಅದ್ ನಾನು ಕ್ಲಿಯರ್ ಮಾಡ್ತೀನಿ, ನೋಡೋಣ. ಇಲ್ಲ, ಅಲ್ಲ ಅಲ್ಲ, ರೌಡಿ ಶೀಟ್ ಅಂತೆಲ್ಲ ಹೇಳಿದಲ್ಲ, ಅವ್ರು ಏನೇನು ಗೃಹ ಇಲಾಖೆಯಲ್ಲಿ ಸುತ್ತೋಲೆ ಹೊರಡಿಸಿದ್ದಾರೆ, ಆ ರೀತಿಯಲ್ಲಿ ರೌಡಿ ಶೀಟರ್ಗಳನ್ನ ಮಾಡ್ತಾ ಇದ್ದಾರೆ. ನಾನು ಮಾತಾಡಬಾರ್ದು. ನಾನು ಎಥಿಕ್ಸ್ ಇಟ್ಕೊಂಡು ರಾಜಕೀಯ ಮಾಡೋದು. ನಾನು ಏನಪ್ಪ ರೌಡಿ ಶೀಟ್ ಓಪನ್ ಮಾಡ್ಸೋದು, ಜನಕ್ಕೆ ತೊಂದರೆ ಕೊಡೋದು ಆಗಿದ್ರೆ ನಿಮ್ಗೆ ಇಷ್ಟೊತ್ತು ಗೊತ್ತಾಗೋದು, ಆಯ್ತಾ? ನಾನು ಆ ರೀತಿ ಇವತ್ತು ಮಾಡಲ್ಲ, ಮುಂದೂ ಮಾಡಲ್ಲ. ರಾಜಕೀಯದಲ್ಲಿ ನಾನು ಇವತ್ತು ಇರ್ತೀನೋ ನಾಳೆ ಇರ್ತೀನೋ ಅದು ಗೊತ್ತಿಲ್ಲ. ಯಾವತ್ತು ಯಾರಿಗೂ, ನಮ್ಮ ಶತ್ರುಗಳಿಗೂ ನಮ್ಗೆ ತೊಂದರೆ ಕೊಡಕ್ಕೆ ಇಷ್ಟ ಇಲ್ಲ. ಅವ್ರಿಗೂ ಒಳ್ಳೇದ್ ಬಯಸುವಂತವ್ರು ನಾನು.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಜಿಲ್ಲಾ ಮಾಧ್ಯಮ ವಕ್ತಾರ ದೇವರಾಜೇಗೌಡ, ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್, ಮುಖಂಡರಾದ ಕಾಯೂಮ್, ಆರಿಫ್, ರಿಜ್ವಾನ್ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.